ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.
ದರ್ಶನ್ ಸರ್ ನಮ್ಮ ಕರ್ನಾಟಕದ ಅಚ್ಚುಮೆಚ್ಚಿನ ಡಿ ಬಾಸ್. ಅವ್ರನ್ನ ನಾನು ಚಿತ್ರರಂಗಕ್ಕೆ ಬಂದಾಗಿಂದ, ಬರೋಕ್ಕೆ ಮುಂಚೆಯಿಂದನೂ ಅವ್ರ ಬಗ್ಗೆ ಸಾಕಷ್ಟು ಕೇಳಿದ್ದೀನಿ. ಅದರಲ್ಲೂ ಎಕ್ಸ್ಪೆಷಲಿ ಸ್ನೇಹ ಅಂತ ಬಂದರೆ ಅವರು ನಿಲ್ಲೋ ರೀತಿ, ಸ್ನೇಹಿತರಿಗೆ ಅವ್ರು ಸಪೋರ್ಟ್ ಮಾಡೋ ರೀತಿ ತುಂಬ ದೊಡ್ಡದು. ಅದು ನಾವು ನೋಡಿದ್ದೀವಿ, ನಮಗೂ ಅದು ಸಿಕ್ಕಿದೆ. ಉಪಾಧ್ಯಕ್ಷ ತಂಡಕ್ಕೆ, ನಮ್ಮ ಸಿನಿಮಾಗೆ, ಚಿಕ್ಕಣ್ಣ ಅವ್ರಿಗೆ, ಎಲ್ಲ ಚಿತ್ರರಂಗದ ಎಲ್ಲ ಕಲಾವಿದರು ಸಾಕಷ್ಟು ಪ್ರೋತ್ಸಾಹ ನೀಡಿದರು, ಸಪೋರ್ಟ್ ಮಾಡಿದ್ರು. ಆದರೆ ದರ್ಶನ್ ಸರ್ ಒಂದಲ್ಲ, ಎಲ್ರಿಗಿನ್ನ 100 ಹೆಜ್ಜೆ ಮುಂದೆ ನಿಂತು ಏನೇ ಸಮಸ್ಯೆಗಳಿದ್ರು ಎಲ್ಲದನ್ನು ಬದಿಗೊತ್ತು ಮುನ್ನುಗ್ಗಿ ನಮ್ಮ ಚಿಕ್ಕಣ್ಣನ ಗೆಲ್ಲಬೇಕು, ಉಪಾಧ್ಯಕ್ಷ ಚಿಕ್ಕಣ್ಣ ದೊಡ್ಡ ಸ್ಟಾರ್ ಆಗಬೇಕು ಅಂತ ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ. ನಾನು ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ಕಣ್ಮುಂದೆ ನೂರಾರು ಸಮಸ್ಯೆಗಳಿದ್ರು ಮುಖದಲ್ಲಿ ನಗು ಇರಬೇಕು ಅಂದರೆ ಹೆಗಲ ಮೇಲೆ ಸ್ನೇಹಿತನ ಕೈ ಇರಬೇಕಂತೆ. ಆ ಸ್ನೇಹಿತ ಬೇರೆ ಯಾರೂ ಅಲ್ಲ, ದರ್ಶನ್ ಸರ್ ಆಗಿರಬೇಕು. ಅಂತ ಒಬ್ರು ಸ್ನೇಹಿತರ ಕೈ ಹೆಗಲ ಮೇಲಿದ್ರೆ ಎಂಥವನ್ನು ಬೇಕಾದ್ರೆ ಎಂಥ ಸಮಸ್ಯೆ ಇದ್ರೂ ಅವ್ರನ್ನ ದೊಡ್ಡ ಮಟ್ಟಕ್ಕೆ ಎತ್ಕೊಂಡೋಗಿ ನಿಲ್ಲಿಸ್ತಾರೆ. ಅವ್ರ ಸ್ನೇಹ ಸಿಕ್ಕಿರೋದೇ ಅವ್ರ ಸ್ನೇಹಿತರಿಗೆ ನಿಜವಾಗ್ಲೂ ಪುಣ್ಯ ಅಂತ. ಅವ್ರ ಸ್ನೇಹ ನಮಗೂ ಸಿಗಲಿ. ಸಾಕಷ್ಟು ಸಪೋರ್ಟ್ ಮಾಡಿದ್ದಾರೆ. ಇದೇ 16ನೇ ತಾರೀಕು ದರ್ಶನ್ ಸರ್ ಬರ್ಡೇ ಇದೆ. ನಾನು ಅವ್ರ ಮನೆ ಹತ್ರನೇ ನಮ್ಮನೆ ಕೂಡ ಇರೋದು. ನಾನು ನೈಬರ್, ಪಕ್ಕದ ಅಂದರೆ ಪ್ಯಾರಲಲ್ ರೋಡ್ ನಮ್ಮನೆ. ಸೊ ಅಲ್ಲ ನೋಡ್ತೀನಿ, ಪ್ರತಿ ವರ್ಷ ಸುಮಾರು ವರ್ಷಗಳಿಂದ ನೋಡ್ತಾನೆ ಇದ್ದೀನಿ. ಕ್ಯೂ ಲೈನು ದೊಡ್ಡದಾಗ್ತಾನೆ ಇದೆ, ದೊಡ್ಡದಾಗ್ತಾನೆ ಇದೆ. ದರ್ಶನ್ ಸರ್ದು ಯಾವತ್ತೂ ಕಮ್ಮಿ ಆಗಲಿಲ್ಲ, ಕಮ್ಮಿ ಆಗೋದು ಬೇಡ. ಇನ್ನೂ ಇನ್ನೂ ದೊಡ್ಡ ಮಟ್ಟಕ್ಕೆ ಇರಲಿ. ಒಂದು ವೈಕುಂಠ ಏಕಾದಶಿ ದಿನ ಒಂದು ದೇವಸ್ಥಾನ ಮುಂದೆ ಹೇಗೆ ನಿಲ್ಲುತ್ತಾರೋ ಜನ, ಆ ರೀತಿ ನಾನು ನೋಡ್ತೀನಿ ದರ್ಶನ್ ಸರ್ ಬರ್ಡೇ ದಿನ. ಎಷ್ಟು ಅಂದರೆ ಒಂದು ಸ್ನೇಕ್ ಥರ ಎಲ್ಲಿ ಏನೇನು ರೋಡ್ ಇದೆ ಅಲ್ಲಿ D cross, F cross, E cross ಅಂತ ಸುಮಾರು ಕ್ರಾಸ್ಗಳಿದೆ. ಎಲ್ಲ ಕ್ರಾಸ್ ಹೋದ್ರೂ ಜನಗಳು ನಿಂತೇ ಇರ್ತಾರೆ. ಅಷ್ಟು ಅಭಿಮಾನಿಗಳು ಸಂಪಾದಿಸಿರೋಂಥ ಏಕೈಕ ಸ್ಟಾರ್ ಅಂದರೆ ದರ್ಶನ್ ಸರ್ ಅನ್ನೋದು ತಪ್ಪಾಗಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಮನಸ್ಸು, ವಿಶಾಲ ಹೃದಯ, ಆಮೇಲೆ ಅಷ್ಟೇ ಅದ್ಭುತವಾದ ಕಲಾವಿದರು ಅವರು. ಸರ್, ನಿಮ್ಗೆ ಒಳ್ಳೇದಾಗಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ, ಇನ್ನೂ ದೊಡ್ಡ ಮಟ್ಟಕ್ಕೆ ನಿಮ್ಮ ಹೆಸರು ಬೆಳೀಲಿ. ಆ ದೇವರು ನಿಮಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ನೀವು ಎಲ್ಲ ಸ್ನೇಹಿತರಿಗೂ ನೀವು ಮಾಡೋ ಸಪೋರ್ಟ್, ನಿಮ್ಮ ಸ್ನೇಹ ಪ್ರತಿಯೊಬ್ಬರಿಗೂ ಸಿಗಲಿ ಅಂತ ನಾನು ಕೇಳ್ಕೊತೀನಿ. Happy birthday sir.
ಕೋಟಿಗೊಬ್ಬ ಹೆಮ್ಮೆಯ ರಸ, ಇವನು ನಗಲು ಮಣ್ಣಿಗೂ ಹರುಷ. ನಿಂತ ನೋಡೋ ಯಜಮಾನ.